ಏ ಗಂಗಿ, ಗಂಗಿ. ಆಮೋರೆ, ಯಾಕೆ ಬಂದಿದ್ರಿ? ಬರ್ರಿ ಕುಕ್ಕ ಬರ್ರಿ, ಒಳಗೆ ಬರ್ರಿ. ಪರವಾಗಿಲ್ಲ ಬಿಡು, ಇಲ್ಲೇ ನಿಂತ್ಕೊಂಡು ಮಾತಾಡ್ತೀನಿ. ಏನ ಕೇಳೋಣ ಅಂತ ಬಂದಮ್ಮ. ಹಾ, ಏನ್ ಹೇಳ್ರಿ ಅಮ್ಮರೇ, ಏನನ್ನ ಕೂಲಿ ಕೆಲ್ಸಕ್ಕೆ ಏನನ್ನ ಬರ್ಬೇಕಾಗಿತ್ತ ನೀವು ಹೊಲ್ದಕ್ಕೆ? ಹಾ, ಏನನ್ನ ಇದ್ರೆ ಹೇಳ್ರಿ, ಬರ್ತೀವಿ ನಾನು ನಮ್ಮ ಅತ್ತೆನು. ಅಲ್ವೇ, ಕೂಲಿ ಕೆಲಸ ಏನೂ ಇಲ್ಲ, ನಿಮ್ಮ ಅತ್ತೆ ಬಗ್ಗೆನೇ ಕೇಳೋಣ ಅಂತ ಬಂದೆ. ನಿಮ್ಮ ಅತ್ತೆಗೆ ಯಾಕೆ ಹಂಗಾಗೈತಿ? ಮಾತಾಡ್ತಿಲ್ಲ ಬರೇನೆ ಹ್ಞೂ ಹ್ಞೂ ಅಂತ ನಮ್ಮ ಉಗ್ರ ಭಾಷೆ ಮಾತಾಡ್ತಾಳಲ್ಲ, ಏನಾಗೈತೆ ಅವಳಿಗೆ? ಹುಚ್ಚಿಡ್ದೈತಿ ಅಂತ ಹೇಳ್ತಾ ಇದ್ರು ನಮ್ಮ ಪದ್ದುನು ಮಂಜಾನು. ಹಾ, ಹುಚ್ಚಿಡ್ದೈತಿ ನಿಮ್ಮ ಅತ್ತಿಗೆ? ಅಮ್ಮೋರೆ, ಅಯ್ಯೋ ನಮ್ಮ ಅತ್ತಿಗೆ ಹುಚ್ಚಿಡ್ದಿಲ್ಲ, ಏನೂ ಇಲ್ಲ. ಅದು ಏನಾಯ್ತು ಅಂದ್ರೆ, ಅವರು ಏನೋ ಯಾವುದೋ ದೇವಸ್ಥಾನಕ್ಕೋ ಎಲ್ಲ ಹೋಗಿ ನಿಂಬೆಹಣ್ಣ ಏನೋ ಪೂಜೆ ಮಾಡಿಸ್ಕೊಂಡು ತಂದಿದ್ರಂತೆ, ಮೂರು ನಿಂಬೆಹಣ್ಣು. ಅದನ್ನು ಎಲ್ಲ ಇಕ್ಕಿ ಮಾರ್ತಿದ್ರು. ನಾನೇನು ಮಾಡಿದೆ, ಚಿತ್ರಾನ್ನ ಮಾಡಿದ್ನ, ಚಿತ್ರಾನ್ನ ಟಮಾಟೆ ಹಣ್ಣಿರ್ಲಿಲ್ಲ, ಅದಕ್ಕೇನೆ ನಿಂಬೆಹಣ್ಣು ಅಲ್ಲಿ ಎಲ್ಲಿ ಕಿತ್ತ ಏನೋ ನನಗೇನು ಗೊತ್ತು, ನಾನು ನಮ್ಮ ಅಯ್ಯಪ್ಪ ಎಲ್ಲ ಕೂಲಿ ಹೋಗಿ ತಂದಿತ್ತೇನೋ ಅಂತೇಳಿ ಅವನ್ನ ಕೊಯ್ದು ನಿಂಬೆಹಣ್ಣ ಚಿತ್ರಾನ್ನ ಮಾಡಿ ಇಕ್ಕಿ ಹೋಗಿದ್ದೆ. ಕೂಲಿ ದುಡ್ಡಿಸ್ಕೊಬರೋಣ ಯಾರ ತಗೋ ಹೋಗಿದ್ದೆ. ಬರೋ ಹೋಟಲ್ಲಿ ಚಿತ್ರಾನ್ನ ತಿಂದೈತಿ. ಹೌದಾ? ಅಯ್ಯೋ ರಾಮ, ಅಲ್ಲ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣ ಪೂಜೆ ಮಾಡಿಸ್ಕೊಂಬಂದ್ರೆ ಹಿಂಗೆಲ್ಲ ಆಗುತ್ತಾ? ಹುಚ್ಚಿಡಿಯೋದು ಮಾತು ಬಿದ್ದೋಗೋದು ಆಗುತ್ತೇನಿ? ನನ್ಗೇನ ಹಂಗನ್ಸಲ್ಲಮ್ಮ. ಹಾ, ನನಗೂ ಹಂಗೆ ಅನ್ಸ್ತೈತೆ ಅಮ್ಮೋರೆ. ನಮ್ಮ ಅತ್ತೆ ಎಲ್ಲನ ಮಾಟ ಮಂತ್ರ ನಿಂಬೆಹಣ್ಣು ತಂದಿತ್ತೋ ಏನೋ ಅಂತಾನ. ಹಾ, ಅಲ್ಲ ದೇವಸ್ಥಾನ ದೇವರಾದ್ರೆ ಹಂಗೆ ಯಾಕೆ ಹಂಗೆಲ್ಲ ಮಾತು ಬಿದ್ದೋಗಂಗೆ ಮಾಡೋದು? ಹಂಗೆಲ್ಲ ಯಾಕಾಗುತ್ತೆ ಹೇಳಿ ಅಮ್ಮೋರೆ? ಇನ್ನು ಒಳ್ಳೇದಾಗೋದಾದ್ರೆ ಒಳ್ಳೇದಾಗೋದು, ಆದ್ರೆ ಮಾತು ಬಿದ್ದೋಗೋದು, ಆ ನಾಲ್ಗೆ ತಿರುಗ್ದಂಗಾಗೋದು, ಹಂಗೆಲ್ಲ ಯಾಕಾಗುತ್ತೆ? ನನಗೂ ಅದೇ ಅನುಮಾನ ಅಮ್ಮೋರೆ. ಆದ್ರೆ ನಮ್ಮ ಅತ್ತಿಗೆ ಬಾಯೇ ಇಲ್ವಲ್ಲ ಮಾತಾಡಕ್ಕೆ, ಏನಾಯ್ತು ಅಂತನ ಹೇಳಿದ್ರೆ ಅದೇನಾದ್ರೂ ಒಂದು ಪರಿಹಾರ ಮಾಡಿಸ್ಬೋದಾಗಿತ್ತು. ಆ ಏನು ಅಂತಾನು ಹೇಳಕ್ಕೂ ಮಾತು ಬರಲ್ಲ. ಹಾ, ಹೌದೇನು? ಮಾಟ ಮಂತ್ರನೇ ಏನೋ ಮಾಡಿಸ್ಕೊಂಡ್ ಬಂದಿರ್ಬೇಕು ನಿಮ್ಮ ಅತ್ತೆ. ಹಾ, ಅದನ್ನ ನಿಂತಾಗೆಲ್ಲನೋ ಸುಳ್ಳು ಹೇಳಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೀನಿ ಅಂತಾನ. ಹಾ, ಮಾಟ ಮಂತ್ರ ಮಾಡ್ಸಿರೇ ಮತ್ತೀಗ ಹಿಂಗೆಲ್ಲ ಆಗೋದು. ಹಾ, ಹೌದಾ ಅಮ್ಮೋರೆ, ಮಾಟ ಮಂತ್ರ ಮಾಡ್ಸಿರೇನ ಹಿಂಗಾಗೋದು? ನನಗೂ ಅದೇ ಅನುಮಾನ ಇತ್ತು, ಭಾಗ್ಯಕಾಯಿನೂ ಹಂಗೆ ಅಂತು. ಎಲ್ಲೋ ನಿಮ್ಮ ಅತ್ತೆ ಏನು ಮಾಟ ಮಂತ್ರ ಮಾಡಿಸ್ಕೊಂಡ್ ಬಂದಿರ್ಬೇಕೇನೋ, ಅದಕ್ಕೆ ಹಿಂಗಾಗಿರೋದು ಅಂತಾನ. ಹಾ, ಬಂದ್ಲು ನೋಡಮ್ಮ ನಿಮ್ಮ ಅತ್ತೆ. ಹಾ, ನೀರ್ ಕಡೆಗೆ ಹೋಗ್ತೀನಿ ಅಂತ ನಾವು ಹೋಗ್ತಿದ್ಲು ಆ ಹುಡುಗರಲ್ಲಿ ಮಾತಾಡ್ಸಿರಿ. ಹ್ಞೂ ಹ್ಞೂ ಹಾ ಅಂತ ಇದ್ದಾಳೆ. ಅಯ್ಯೋ ನನಗಂತೂ ಭಯವಾದಂಗಾತು, ಇದ್ಯಾಕಪ್ಪ ಇವಳು ಹಿಂಗ್ ಮಾತಾಡ್ತಾ ಇದ್ದಾಳೆ, ಏನಾಗೈತಿ ಸಾಕಮ್ಮಗೆ ಅಂತಾನ. ಅದಕ್ಕೆ ನೀನ್ ಕೇಳಿದ್ರೆ ಗೊತ್ತಾಗುತ್ತೆ ಅಂತಾನ ಬಂದೆ. ಆ ಹಿಂಗಾಗೈತಿ ಏನ್ ಹಂಗಾರೆ? ಹಂಗಾರೆ ಏನೋ ಮಾಟ ಮಂತ್ರ ಏನೋ ಮಾಡ್ಸಿರ್ಬೇಕು ನಿಮ್ಮ ಅತ್ತೆ. ಅದು ಯಾರಿಗೆ ಮಾಡ್ಸಿದ್ಲೋ ಏನ್ ಕತ್ಯೋ ಏನತ್ತೆ? ಅಲ್ಲ, ನಿಂಬೆಣ್ಣ ಮಾಟ ಮಂತ್ರ ಮಾಡಿಸ್ಕೊಂಡ್ ಬಂದಿದ್ದ ನೀನು? ಹಾ ಹೇಳು, ನನಗೆ ತಾನೇ ನೀನು ಮಾಟ ಮಂತ್ರ ಮಾಡಿಸ್ಕೊಂಡ್ ಬಂದಿದ್ದು? ಹಾ ಅಯ್ಯೋ ಸಾಕಮ್ಮ, ನಿನಗೆ ಅಂತ ಪರಿಸ್ಥಿತಿ ಬಂತೆ ನಿನಗೆ? ಹಾ, ನಿನಗೆ ಯಾಕೆ ಬೇಕಾಗಿತ್ತು ಈ ಮಾಟ ಮಂತ್ರ ಅದು ಇದು ಅಂತಾನ? ಹಾ, ಗಣವಾದಂಗೆ ಇಬ್ರು ಅತ್ತೆ ಸೊಸೆ ಕೂಲಿ ಹೋಗಿ ಗಣವಾಗಿ ನಿನ್ ಸೊಸೆ ಮಾಡಿಕ್ಕಳು ಉಂಡ್ಕೊಂಡಿರೋದ್ ಬಿಟ್ಟು ಮಾಟ ಮಂತ್ರದಾರ್ ತಕ ಹೋಗಿ ಎಡವಟ್ ಮಾಡ್ಕೊಂಡಿದ್ಯಲ್ಲೇ, ಮಾತೆ ಬಿದ್ದೋಗಂಗ್ ಮಾಡ್ಕೊಂಡಿದ್ಯಾ ನೀನಾಗಿ ನೀನು? ಹಾ, ಏ ಹೋಗತ್ತ, ನಿನಗೇನು ಬುದ್ಧಿಗಿದ್ದಿ ಐತೋ ಇಲ್ವೋ?
ಈಗ ಹ್ಮ್ ಅಂತ ಹೇಳಿ ಹೊತ್ರಿ ಏನ್ ಬರಂಗೈತಿ? ಹಾ, ಅದ್ ಯಾವ ಮಾಟ ಮಂತ್ರದ ಅರ್ಥಕ್ಕೆ ಹೋಗಿದ್ದೆ, ಅವ್ರ ತಗೆ ಹೋಗಿ ಕೇಳಕ್ ಪರಿಹಾರ ಏನಾನ ಇದ್ದೆ ಹೇಳ್ತಾರ ಅವ್ರು. ಹಾ, ನಿನ್ ಸೊಸೆನ ಕರ್ಕೊಂಡು ಹೋಗು, ಅವಳು ಹೇಳ್ತಾಳೆ ಅದೇನಾತು ಅಂತಾನ. ತಿರುಗಿ ನೀನು ಒಬ್ಳೆ ಹೋದ್ರೆ ಅಲ್ಲೂನು ಹ್ಞೂ ಹ್ಞೂ ಆ ಹ್ಞೂ ಅಂತ ಹೇಳ್ಬೇಕಾಗುತ್ತೆ, ಅವ್ರಿಗೂ ಏನು ಅರ್ಥ ಆಗಲ್ಲ ಅವಾಗ. ಹಾ ಏನತ್ತೆ ಹಂಗಾರೆ ನೀನು ಮಾಟ ಮಂತ್ರ ಮಾಡಿಸ್ಕೊಂಬರೋದು ಬಂದಿರೋದು ನಿಜಾನೇ. ಹಂಗಾದ್ರೆ ಅದನ್ನ ನಿಂಬೆಣ್ಣ ನನಗೆ ಕುಡಿಸ್ಬೇಕು ಶರ್ಬತ್ ಮಾಡಿ ಅಂತ ತಿಳ್ಕೊಂಡಿದ್ದ, ಯಾಕೆ ನನಗೆ ಮಾತು ಬಿದ್ದೋಗಂಗ್ ಮಾಡ್ಬೇಕು ಅಂತ ಹೇಳಿ ಮಂತ್ರ ಮಾಡಿಸ್ಕೊಂಡ್ ಬಂದಿದ್ದ ಮಾಟ ಮಂತ್ರನ? ಹಾ, ನಿನಗೆ ಸರಿಯಾಗಿ ಆಗೈತಿ, ಅದಕ್ಕೆ ಮತ್ತಿಗೆ ಹೇಳೋದು ಇನ್ನೊಬ್ರಿಗೆ ಕೇಳು ಮಾಡಿದೆ ಅದು ನಮ್ಗೆ ತಿರಿಕೆ ಮುತ್ತೆ ಅಂತಾನ. ಹಾ, ಹೋಗ್ಲಿ ಬಿಡಮ್ಮ ಗಂಗಿ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು. ನಿಮ್ಮ ಅತ್ತೆ ಅದು ಯಾವ ಉದ್ದೇಶಕ್ಕೆ ಮಾಟ ಮಂತ್ರ ಮಾಡಿಸ್ಕೊಂಡ್ ಬಂದಿದ್ಲೋ ಏನೋ. ಆ ಬಿಡು, ಅವಳನ್ನ ಯಾಕೆ ಬೈತೀಯ, ಕರ್ಕೊಂಡು ಹೋಗು. ಅವಳೇ ತೋರಿಸ್ತಾಳೆ ಅದು ಯಾವ ಮಾಟ ಮಂತ್ರ ತಕ್ಕೆ ಹೋಗಿ ನಿಂಬೆಣ್ಣ ಇದು ಮಾಡಿಸ್ಕೊಂಡ್ ಬಂದಿದ್ಲು ಅಂತ ಹೇಳಿ ತೋರಿಸ್ತಾಳೆ. ನೀನು ಹೋಗಿ ಅವ್ರಿಗೆ ಹೇಳು ಅದೇನಾಗೈತಿ ಅಂತಾನ. ಹಾ, ಅವರೇ ಹೇಳ್ತಾರೆ ಅದಕ್ಕೆ ಏನು ಪರಿಹಾರ, ತಿರ್ಗೆ ಹೆಂಗೆ ಮಾತು ಬರಂಗ್ ಮಾಡೋದು ಅಂತ ಹೇಳಿ ಅವರೇ ಏನಾನ ಮಾಟ ಮಂತ್ರ ಮಾಡ್ಕೊಡ್ತಾರೆ ಇನ್ನೊಂದು ಯಾತಾದ್ರೂ. ಹಾ, ಕರ್ಕೊಂಡು ಹೋಗು. ಹ್ಮ್ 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 ಏನ್ ಹೇಳ್ತಾ ಇದೀಯಮ್ಮ, ಏನು ಅರ್ಥ ಆಗ್ತಾ ಇಲ್ಲ. ಹ್ಮ್, ಏ ಏನು ಹೇಳ್ತಾ ಇರ್ಬೋದು, ಮಾಟ ಮಂತ್ರ ಮಾಡಿಸ್ಕೊಂಡ್ ಬಂದಿದ್ರು ನಿನಗೆ ಮಾತು ಬಿದ್ದೋಗ್ಲಿ ಅಂತ ಅಲ್ಲ, ಏನೋ ಬೇರೆ ಉದ್ದೇಶಕ್ಕೆ ಏನೋ ಮಾಡ್ಕೊಂಡ್ ಬಂದಿರ್ಬೇಕೇನೋ, ಅದೆಲ್ಲ ಹಿಂಗಾಗೈತೆ ಅಷ್ಟೇ ಅಂತ ಹೇಳ್ತಿರ್ಬೇಕು ಅಲ್ವೇನೆ ಸಾಕಮ್ಮ? ಹ್ಮ್ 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 ನೋಡೆ ಗಂಗಿ, ನಿಮ್ಮ ಅತ್ತೆ ಅಂತಾಳಲ್ಲ ಕಣೆ, ಹಾ ಅವಳನ್ನ ಯಾಕೆ ಹಂಗೆ ತಿಳ್ಕೊಂತೀಯ, ಕರ್ಕೊಂಡೋಗು. ಏ ಸಾಕಮ್ಮ, ಕರ್ಕೊಂಡೋಗಿ ನಿನ್ ಸೊಸೆನ ಕರ್ಕೊಂಡೋಗಿ, ಅವ್ರು ಯಾರು ಮಾಟ ಮಂತ್ರ ಮಾಡ್ಸವ್ರೆ ಅವ್ರನ್ನೇ ಕೇಳೋಗ್ರಿ, ಅದೇನ ಪರಿಹಾರ ಇದ್ರೆ ಹೇಳ್ತಾರೆ. ಆಮೇಲೆ ಮಾತು ಬರ್ತಾವ ನಿನಗೆ. ಹಿಂಗೆ ಇದ್ದೆ ಅಷ್ಟೇನೆ, ನೀನ್ ಮೂಗಿಯಾಗೇನೆ ಇರ್ಬೇಕಾಗುತ್ತೆ ಸಾಯತಕ್ಕನ. ಹಾ ಅಯ್ಯಯ್ಯೋ, ಇದೇನಿದು ಅಮ್ಮೋರು ಹಿಂಗೆ ಹೇಳ್ತಾ ಇದಾರೆ, ಹಂಗಾದ್ರೆ ನನಗೆ ಸಾಯತಕ್ಕ ಮಾತು ಬರಲ್ವಾ? ಅಯ್ಯೋ, ಏನ್ ಮಾಡೋದಪ್ಪ ಈಗ, ಇನ್ನೇನು ಮಾಡೋಕ್ಕಾಗಲ್ಲ. ನನ್ನ ಸೊಸೆನೇ ಕರ್ಕೊಂಡು ಹೋಗ್ಬೇಕು, ಆ ಮಾಟ ಮಂತ್ರ ಮಾಡಿಸ್ತಾನಲ್ಲ ಅವನ ತಕ್ಕೆ ಹೋಗಿ ಅದೇನಾಗೈತಿ ಅಂತಾನ ಆ ಕೇಳಿದ್ರೆ ಅವನೇ ಹೇಳ್ತಾನೆ ನನಗೆ ಯಾಕೆ ಮಾತು ಬಿದ್ದೋಗೈತಿ ಅಂತಾನ. ಹ್ಮ್ ಅಯ್ಯೋ, ನಾನಾಗಿ ನಾನು ಎಂತ ಕಷ್ಟ ತಂದ್ಕೊಂಡೆ ನನಗೆ ನಾನು. ಹ್ಮ್ ಗಂಗಿ ಗಂಗಿ ಕರ್ಕೊಂಡು ಹೋಗಿ ನಿಮ್ಮ ಅತ್ತೆನ ಈಗ್ಲೇನೆ. ಹ್ಮ್ ಹ್ಮ್ ಇಲ್ಲ ಅಮ್ಮೋರೆ, ನಮ್ಮ ಅತ್ತೆ ನನಗೆ ಕೇಡ್ ಮಾಡಕ್ ನೋಡೈತಿ, ನಾನೇ ಅವ್ರನ್ನ ಕರ್ಕೊಂಡು ಹೋಗ್ಲಿ, ನಾನೇನ್ ಕರ್ಕೊಂಡು ಹೋಗಲ್ಲ. ಹ್ಮ್, ಬೇಕಿದ್ರೆ ಅವರೇ ಹುಡಿಕೊಂಡು ಹೋಗ್ಲೇಳು, ನಾನಂತೂ ಹೋಗಲ್ಲ. ಹ್ಮ್, ನೋಡ್ದಾ ನನಗೆ ಮಾತು ಬಿದ್ದೋಗ್ಲಿ ಅಂತ ಹೇಳಿ ಮಾಟ ಮಾತ್ರ ಮಾಡಿಸ್ಕೊಂಡು ನಿಂಬೆಣ್ಣ ಮತ್ತೊಂದು ಶರ್ಬತ್ ಕುಡಿಸಿ ನನಗೆ ಮಾತು ಬಿದ್ದೋಗಂಗ್ ಮಾಡಂಗೆ ಮಾಡಿಸ್ಕೊಂಡ್ ಬಂದೈತಿ. ಈಗ ನಾನೇ ಕರ್ಕೊಂಡು ಹೋಗೋಣ? ಹಾ, ಅದು ಅವ್ರಿಗೇನೆ ಉಲ್ಟಾ ಹೊಡೆದೈತಿ. ಹಾ, ನಾನು ಹೋಗಲ್ಲ, ನಾನು ಹೆಂಗ್ ವಾತ್ಲಾಗೆ ಬಚಾವಾಗಿದ್ದೀನಿ. ಹಾ,
ಏನಾಯ್ತು ಅಮ್ಮರೇ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಇದ್ಯಾಕಮ್ಮ ಹಿಂಗೆ ಮಾತಾಡ್ತಾ ಇದೀಯ, ಏನಾಯ್ತು ನಿನ್ನ ಬಾಯಿಗೆ? ಹಾ,
ಲೋ ನಾಗ, ನಿಮ್ಮ ಅಮ್ಮಗೆ ಮಾತ್ ಬಿದ್ದೋಗ್ಯವ್ ಕಣೋ, ಮಾತಾಡಕ್ ಆಗ್ತಿಲ್ಲ, ಅದಕ್ಕೆ ಹಂಗ್ ಮಾತಾಡ್ತಾ ಇದ್ದಾಳೆ. ಹ್ಮ್, ಎಲ್ಲ ಹೋಗಿ ಮಾಟ ಮಂತ್ರ ಮಾಡಿಸ್ಕೊಂಡವಳೆ, ನಿಂಬೆಹಣ್ಣು ತಕೊಂಬಂದವಳೆ, ಮಾಟ ಮಂತ್ರ ಮಾಡಿಸ್ಕೊಂಡು ಅದನ್ನ ನಿನ್ನ ಹೆಂಡತಿ ಚಿತ್ರಾನ್ನ ಮಾಡ್ಯವಳೆ, ನಿಂಬೆಹಣ್ಣು ಹಿಂಡಿ ಅದನ್ನ ತಿಂದಿರತ್ಕೆ ನಿಮ್ಮ ಅಮ್ಮಗೆ ಮಾತು ಬಿದ್ದೋಗಿ ಇವಾಗ. ಹಾ, ಈಗ ಅದಕ್ಕೆ ಮಾ ತಿರ್ಗಾ ನಿಮ್ಮ ಅಮ್ಮಗೆ ಮಾತು ಬರಬೇಕು ಅಂತಂದ್ರೆ ಅದು ಯಾರು ಮಾಟ ಮಂತ್ರ ಮಾಡ್ಕೊಟ್ಟಿದ್ರು ನಿಂಬೆಹಣ್ಣ ಅವ್ರ ತಕ್ಕೆ ಹೋಗಿ ಕೇಳಬೇಕು, ಅದೇನ್ ಪರಿಹಾರ ಅಂತಾನ. ಹ್ಮ್, ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗು ಅಂತಂದ್ರೆ ನಾನೇ ಕರ್ಕೊಂಡು ಹೋಗೋಣ, ನನಗೆ ಕೇಡ್ ಮಾಡಕ್ ನೋಡೈತೆ, ನಾನು ಕರ್ಕೊಂಡು ಹೋಗಲ್ಲ ಅಂತ ಇದ್ದಾಳೆ, ನೀನೇ ಕರ್ಕೊಂಡು ಹೋಗು, ಹೋಗ್ಲಿ ಕರ್ಕೊಂಡು ಹೋಗು.
ಅಯ್ಯೋ ಯಮ್ಮ, ನಿನಗೆ ಯಾಕೆ ಬೇಕಾಗಿತ್ತು ಈ ಮಾಟ ಮಂತ್ರ ಮಾಡೋರ್ ಸವಸ? ಹಾ, ಯಾಕೆ ಹೋಗಿದ್ದೆ ನಿನಗೆ? ನಿನಗೆ ಯಾಕೆ ಮಾಟ ಮಂತ್ರ ನಿಂಬೆಹಣ್ಣು ಯಾಕೆ ತರಕ್ ಹೋಗಿದ್ದೆ? ಯಾರಿಗೆ ಮಾಟ ಮಂತ್ರ ಮಾಡ್ಸಕ್ ಹೋಗಿದ್ದೆ ನೀನು? ಹಾ,
ಇನ್ಯಾರಿಗೆ? ನನಗೆ ಮತ್ತೀಗ ಮನೆಗಿರಾಳು ನಾನೇ ತಾನೇ. ಓಹೋ, ಕೂಲಿ ಕರ್ಕೊಂಡು ಹೋಗ್ತೀನಿ, ಆಮೇಲೆ ಎಲ್ಲ ಕೆಲಸ ಮಾಡಕ್ ಇಕ್ತೀನಲ್ಲ, ಅದಕ್ಕೇನೆ ನನಗೆ ಮಾತು ಬಿದ್ದೋಗಂಗ್ ಮಾಡಿದ್ರೆ ನಿಮ್ಮಮ್ಮ ಯಾರಾಮಾಗಿರ್ಬೋದಲ್ಲ ಮನ್ಸಿಗೆ ಬಂದಂಗೆ. ನನಗೆ ಮಾತು ಬರ್ದಿದ್ರೆ ಅದಕ್ಕೇನೆ ಮಾಟ ಮಂತ್ರ ಮಾಡಿಸ್ಕೊಂಡ್ ಬರಕ್ ಹೋಗಿರೋದು. ಹಾ ಹ್ಮ್ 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 ಆಹಾ, ನಾನು ಹೇಳಿದ ತಕ್ಷಣ ನಾ ಸಿಟ್ಟು ಬಂದ್ಬಿಡುತ್ತೆ. ನೀನ್ ಮಾಡಕ್ಕೆ ಪ್ರಯತ್ನ ಪಟ್ಟಿರೋದು ನನಗೆ ಸಿಟ್ಟು ಬರಲ್ವಾ? ನೀನ್ ಹಿಂಗ್ ಮಾಡ್ಸಿರಿ ಅಲ್ಲ, ನಾನೇನಾದ್ರೂ ನಿನ್ಗೇನಾದ್ರೂ ಕೇಡ್ ಮಾಡಿದ್ದೀನ? ಹುಂಬಕ್ಕಿತ್ತಲೇನೆ ಏನಾದ್ರೂ ಮನೆ ಬಿಟ್ಟು ಓಡಿಸಿದೀನ? ನನ್ನ ಮೇಲೆ ಯಾಕೆ ನಿನಗೆ ದ್ವೇಷ? ನನಗೆ ಯಾಕೆ ಮಾಟ ಮಂತ್ರ ಮಾಡ್ಸಕ್ ಹೋಗಿದ್ದೆ ನೀನು? ಹಾ, ಓಹೋ, ಸುಳ್ಳು ಸುಳ್ಳು ಬೇರೆ. ನಿನಗೆ ಒಳ್ಳೇದಾಗ್ಲಿ ಮಗು ಆಗ್ಲಿ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡ್ ಬಂದೀನಿ ಅದು ಇದು ಅಂತ ಸುಳ್ಳು ಹೇಳ್ದ ನೀನು. ಹಾ, ನಾನೇನಾದ್ರು ನಿನ್ ಮಾತು ನಂಬಿ ಶರ್ಬತ್ ಮಾಡ್ಕೊಂಡ್ ಕುಡ್ದಿದ್ದೆ ಅಷ್ಟೇನೆ, ನನ್ನ ಕತೆ ಗೋವಿಂದ. ಹಾ, ಹೋಗ್ಲಿ ಬಿಡೆ ಗಂಗಿ, ಇನ್ನೇನ್ ಮಾಡಕ್ಕಾಗುತ್ತೆ? ಹಾ, ಅದ್ ಯಾಕೆ ಮಾಡಿಸ್ಕೊಂಡ್ ಬಂದಿದ್ಲು ಅಂತನ ಅವಳೇ ಬಾಯಿ ಬಿಟ್ಟು ಹೇಳ್ಬೇಕು. ಹಾ, ನೀನ್ ಸುಮ್ನೆ ಯಾಕೆ ನೀನು ಅಪಾರ್ಥ ಮಾಡ್ಕೊಂತೀಯ? ನಿನಗೆ ಮಾಡಿಸ್ಕೊಂಡ್ ಬಂದಿದ್ಲು ಅಥವಾ ಯಾರ ಬೇರೆ ಯಾರಿಗಾನ ಮಾಡಿಸ್ಕೊಂಡ್ ಬಂದಿದ್ಲೋ ಏನೋ ಯಾರಿಗ್ ಗೊತ್ತು? ಹಾ, ನೀನು ನಿನಗೆ ಅಂತ ಯಾಕೆ ತಿಳ್ಕೊಂತೀಯ? ಇಲ್ಲ ಅಮ್ಮೋರೇ, ನಮ್ಮ ಅತ್ತೆ ನನಗೆ ಮಾಟ ಮಾತ್ರ ಮಾಡಿಸ್ಕೊಂಡ್ ಬಂದಿರೋದು, ನನಗೆ ತಾನೇ ಹೇಳಿದ್ದು. ನಿಂಬೆಹಣ್ಣು ತಂದಿದ್ದೀನಿ, ಪೂಜೆ ಮಾಡಿಸ್ಕೊಂಡು ಶರ್ಬತ್ ಮಾಡ್ಕೊಂಡು ಕುಡಿ ಅಂತಾನೆ. ನಾನೇನಾದ್ರೂ ಹೇಳಿದ ತಕ್ಷಣ ಕುಡ್ದಿದ್ರೆ ನನಗೆ ಮಾತು ಬಿದ್ದೋಗವು. ಅವಾಗ ನಮ್ಮ ಅತ್ತೆ ಹೇಳ್ತಾನೆ ಇರ್ಲಿಲ್ಲ ಏನಾಗೈತಿ ಅಂತಾನ. ಹಾ, ಅವಾಗ ನನಗೆ ಮಾತೂ ಗೊತ್ತಿರ್ಲಿಲ್ಲ, ನನಗೆ ಯಾಕೆ ಹಿಂಗಾತು ಅಂತ ಹೇಳಕ್ಕೆ. ಹಾ, ಓ, ನೀನ್ ಹೇಳೋದು ಅರ್ಥ ಐತಿ, ನಿನಗೇನೇ ಮಾಟ ಮಂತ್ರ ಮಾಡಿಸ್ಕೊಂಡ್ ಬಂದವಳೆ ಅನ್ಸುತ್ತೆ ನಿಮ್ಮ ಅತ್ತೆ. ಅಯ್ಯೋ, ನಿನಗೆ ಮಾಡಿಸ್ಕೊಂಬಂದು ಅವಳೇ ಬಿದ್ದವಳೆ ಹಳ್ಳಕ್ಕೆ. ಹಾ, ಏನಾಗ ನೀನ್ ಹೆಂಡತಿ ಕರ್ಕೊಂಡು ಹೋಗಲ್ಲ ಕಣಪ್ಪ, ನೀನೇ ಕರ್ಕೊಂಡು ಹೋಗು, ಇನ್ನೇನ್ ಮಾಡಕ್ಕಾಗುತ್ತೆ? ಹಾ
ಸರಿ ಅಮ್ಮೋರೆ, ನಾನೇ ಕರ್ಕೊಂಡು ಹೋಗ್ತಾನೆ ಹೇಳ್ರಿ. ಯಮ್ಮವ್ ಅಮ್ಮವ್ ಬಾ ಹೋಗೋಣ, ಅದು ಎಲ್ಲಿಗೆ ಹೋಗಿದ್ದೆ ಅಂತ ನಾ ತೋರಿಸ್ ಬಾ, ಅವ್ರ ತಾಗ ನಾನೇ ಹೇಳ್ತೀನಿ ಹಿಂಗೆ ಹಿಂಗೆ ಆಗೈತಿ ಅಂತಾನ, ನೋಡೋಣ ಅವ್ರು ಏನು ಪರಿಹಾರ ಏನೋ ಹೇಳ್ತಾರೋ ಇಲ್ವೋ ಅಂತಾನ. ಹಾ
ಹೋಗಿ ಸಕಮ್ಮ, ಹೋಗು ನಿನ್ ಮಗನ ಜೊತೆಗೆ ಹೋಗಿ ಅದೇನ್ ಪರಿಹಾರ ಅಂತ ಹೇಳಿ ತಿಳ್ಕೊಂಬ ಹೋಗಿ. ಹ್ಮ್ ಹ್ಮ್ ಹ್ಮ್.
ಹ್ಞೂ ಸರಿ ಬಾ. ಅಯ್ಯೋ ಏನು ಮಾತಾಡ್ತೀಯೋ ಏನೋ, ಏನೂ ಅರ್ಥ ಆಗಲ್ಲ ನನಗೆ, ಬಾ ಹೋಗೋಣ.
ಸರಿ ಅಮ್ಮ, ನಾನು ಹಿಂಗೆ ಬರ್ತೀನಿ. ಹ್ಞೂ, ಇದನ್ನೇ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೆ, ನಿಮ್ಮ ಮಾತಿಗೆ ಏನಾತು ಅಂತಾನ. ಹ್ಞೂ, ಬರ್ಲಾ ನಾನು? ಬರ್ರಿ ಅಮ್ಮರೇ, ಕಾಪಿ ನಾನು ಕಾಸ್ತೀನಿ, ಕುಡ್ದೋಗಿರಂತೆ. ಹಿಂಗೆ ಬಂದು ಹಂಗೆ ಹೋಗ್ತೀರಾ? ಬರ್ರಿ ಕುಕ್ಕ ಬರ್ರಿ, ಕಾಪಿ ಕಾಸ್ತೀನಿ. ಏ ಕಾಪಿ ಬೇಡ, ಏನು ಬೇಡ, ಹೋಗ್ಬೇಕು. ಹ್ಞೂ, ಆ ಗುಲಾಬಿನ ಬಂದೇವಳ ಇಲ್ವೋ ನೋಡ್ಬೇಕು, ಹೋಗಿ ಹೋಗ್ತೀನಿ ಮಂತಕ್ಕಿ. ಹ್ಞೂ ಸರಿ ಆಯ್ತು ಅಮ್ಮರೇ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.